ಓಂ ಗ್ರಿಣಿ ಸೂರ್ಯಾಯ ಆದಿತ್ಯಾಯ ಓಂ ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಸೂರ್ಯ ಮೀನರಾಶಿಯನ್ನು ಬಿಟ್ಟು ಮೇಷರಾಶಿ ಪ್ರವೇಶ ಆಗ್ತಾ ಇದೆ. 13ನೇ ತಾರೀಕು ಏಪ್ರಿಲ್ ಪ್ರವೇಶ ಆದರೆ ಮೇ 14ನೇ ತಾರೀಕುವರೆಗೂ ಕೂಡ ಸೂರ್ಯ ಮೇಷರಾಶಿನಲ್ಲಿ ಫಲ ಕೊಡ್ತಾನೆ. ಇಲ್ಲಿ ಸೂರ್ಯ ಗುರು ಜೊತೆ ಸೇರಿರ್ತಕ್ಕಂಥದ್ದು. ಸೊ ನಮ್ಮ ನಮ್ಮ ಪರ್ಸನಲ್ ಜಾತಕದಲ್ಲಿ ಸೂರ್ಯ ಗುರು ಯಾರಿಗೆ ಒಟ್ಟಿಗಿರ್ತಾರೆ, ಒಂದು ರಾಜನ್ ಥರ ಜೀವನ ಮಾಡ್ತಾರೆ ಅಂತ ಹೇಳ್ತಾರೆ. ಅಂದರೆ ಕರ್ಮಕ್ಕೆ ತಕ್ಕಂತೆ ಹಣ ಬರ್ತಕ್ಕಂಥದ್ದಾಗಿರ್ಬೋದು, ಒಂದು ಲೈಫ್ ಸ್ಟೈಲ್ ಆಗಿರ್ಬೋದು, ರಾಜ ಅಂತ ಹೇಳ್ತಾರೆ ಸೂರ್ಯ ಗುರು ಸೇರಿದರೆ. ಗೋಚಾರದಲ್ಲಿ ಎಫೆಕ್ಟು ಸ್ವಲ್ಪ ಇರುತ್ತಷ್ಟೆ, ಆದರೆ ನಮಗೆ ಸೂರ್ಯ ಎಲ್ಲಿ ಕೂತಿದ್ದಾನೆ ಅನ್ನೋದು ಇಂಪಾರ್ಟೆಂಟ್ ಫಲ ಆಗುತ್ತೆ. ಈ ಸೂರ್ಯ ಅಹಂಗೆ ಕಾರಕ, ನಾನು ಅಂತ ಕೂತ್ಕೊಂಡಿರುತ್ತಲ್ಲ ಎಷ್ಟೋ ಜನರಲ್ಲಿ, ಇದಕ್ಕೆ ಕಾರಕ ಆಗಿರ್ತಕ್ಕಂಥ ಗ್ರಹ. ಯಾವ ವ್ಯಕ್ತಿ ನಾನು ಅಂತ ಬೆಳೆಸ್ಕೊತಾನೆ ಜೀವನದಲ್ಲಿ ಮೇಲ್ಗಡೆ ಬರಲ್ಲ, ಕೆಳಗೆ ಯಾವತ್ತು. ಯಾಕೆಂದರೆ ಮೇಲಕ್ಕೆ ಬರೋಕ್ಕೆ ದೇವ್ರು ಬಿಡಲ್ಲ. ಸೂರ್ಯ ಕಾರಕ ಇರ್ಬೋದು, ಆ ನಾನು ಅನ್ನೋದನ್ನು ಮಡಚಿಟ್ಕೋಬೇಕು ಜೀವನದಲ್ಲಿ. ಆವಾಗ ಸೂರ್ಯ ನೇಮ್ ಆ್ಯಂಡ್ ಫೇಮ್ ಕೊಡ್ತಕ್ಕಂಥ ಗ್ರಹ. ಬಟ್ ನಾನು ಅನ್ನೋದನ್ನು ಒಳ್ಳೇದಕ್ಕೆ ಬಳಸಬೇಕು, ಅಲ್ಲಿ ಸೂರ್ಯ ವರ್ಕ್ ಮಾಡ್ತಾನೆ. ಎಷ್ಟೋ ಜನ ಇವತ್ತು, ಈಗ ಎಷ್ಟೋ ಜನ ಮೀಡಿಯಾಸ್ ನೋಡ್ತಾ ಇರ್ತೀರ, ಅವ್ರಿಗೆ ಬ್ಯಾಡ್ ಕಮೆಂಟ್, ಇವ್ರಿಗೆ ಬ್ಯಾಡ್ ಕಮೆಂಟ್, ಬೇರೆಯವ್ರಿಗೆ ಯಾಕೆ ನನಗೂ ಬ್ಯಾಡ್ ಕಮೆಂಟ್ ಎಲ್ಲದೂ ಹಾಕ್ತಾರೆ. ಈ ಬ್ಯಾಡ್ ಕಮೆಂಟ್ ಏನಕ್ಕೆ ಬರುತ್ತೆ? ತಪ್ಪು ತಿಳುವಳಿಕೆಯಿಂದ. ನಾನು ಅಂತ ಕೂತ್ಕೊಂಡಿದ್ದೆ ಇವತ್ತೆಲ್ಲರಲ್ಲೂ, ನಾನು ಕರೆಕ್ಟ್, ನಾನು ಪರ್ಫೆಕ್ಟ್, ನಾನು ಪಕ್ಕ ತಿಳ್ಕೊಂಡಿದ್ದೀನಿ, ಇವನು ಸುಳ್ಳು, ಇವನು ನಿಜ ಅಂದರೆ ತಪ್ಪು ತಿಳುವಳಿಕೆಯಿಂದನೇ ಡಿಸೈಡ್ ಮಾಡ್ತಕ್ಕಂಥದ್ದು ಜನ ಜಾಸ್ತಿ ಇರುತ್ತೆ ಕಲಿಯುಗದಲ್ಲಿ. ನಾನು ಅನ್ನೋ ಅಹಂಕಾರ ಕಾರಣ. ಇಲ್ಲಿ ನೋಡಿ, ನಮ್ಮ ಎಪಿಸೋಡ್ ಆಗಿರ್ಬೋದು, ಮೀಡಿಯಾ ಆಗಿರ್ಬೋದು, ಯಾವುದೇ ತೊಗೊಳ್ಳಿ, ಎಲ್ಲ ಒಳ್ಳೆಯವರೇ ಎಲ್ಲನೂ ನೋಡಲ್ಲ, ಕೆಟ್ಟವರು ನೋಡ್ತಾರೆ. ಕೆಟ್ಟವ್ರು ಏನು ಮಾಡ್ತಾರೆ ಅಂದರೆ, ಏನೇ ಒಳ್ಳೆಯ ವಿಷಯ ಇರಲಿ, ಈಗ ನೋಡಿ ಒಂದು 10 ನಿಮಿಷ ವೀಡಿಯೋ ಮಾಡಿರ್ತೀವಿ ಅಂದ್ಕೊಳ್ಳಿ, 20 ನಿಮಿಷ ಮಾಡಿರ್ತೀವಿ ಅಂದ್ಕೊಳ್ಳಿ, ಇಲ್ಲಿ ಕೆಟ್ಟದ್ದೇನಿದೆ ಅಂತ ಹುಡ್ಕೋದೇ ಕೆಟ್ಟವರ ಗುಣ ಅಷ್ಟೆ. ಕೆಟ್ಟದನ್ನು ಹುಡುಕಿ ಹುಡುಕಿ ಹೇಳ್ತಾ ಇರ್ತಾರೆ ಎಷ್ಟೋ ಜನ, ಇದು ತಪ್ಪು ಇದು ತಪ್ಪು ಅಂತ. ಭಗವಂತ ಅಕ್ಸೆಪ್ಟ್ ಮಾಡಿ ಅಂತ ಹೇಳಿದ್ದಾನೆ, ಅಕ್ಸೆಪ್ಟೆಡ್. ಹೆಂಗೆ ಅಂದರೆ, ನಿಜವಾಗ್ಲೂ ಅವ್ರು ಹೇಳೋದ್ರಲ್ಲಿ ತಪ್ಪಿದರೆ ಸರಿ ಮಾಡ್ಕೊಳ್ಳಿ, ಬಟ್ ಅವ್ರಿಗೇನು ಅನ್ನೋಕ್ಕೆ ಹೋಗ್ಬಿಡಿ, ಫಸ್ಟ್ ಪಾಯಿಂಟ್. ಎರಡನೇದು, ತಪ್ಪೇ ಇಲ್ಲ ನಮ್ಮದು, ಆದರೂ ಸುಮ್ಮನೆ ಬ್ಲೇಮ್ ಮಾಡ್ತಾಯಿದ್ದಾರೆ, ಅವ್ರಿಗೂ ಅನ್ನೋಕ್ಕೆ ಹೋಗ್ಬಿಡಿ, ನನಗೆ ಬಿಟ್ಬಿಡಿ ಅಂತಂದೇವರು, ನಾನು ನೋಡ್ಕೋತೀನಿ.
ಸುಮ್ಮನೆ ಬಿಟ್ಟವ್ರಿಗೆ ಯಾವನು ಅಂದಿರ್ತಾನೆ ಅವನಿಗೆ ಶಿಕ್ಷೆ ಘೋರವಾಗಿರುತ್ತಂತೆ. ನಾನೇನಾದರೂ ರಿವರ್ಸಾಗಿ ಕಮೆಂಟ್ ಮಾಡ್ದೋ ಅಂದ್ಕೊಳ್ಳಿ, ಈಗ ಅವನೋ ಬೈದ್ಬಿಟ್ಟ, ನಮ್ಮ ತಪ್ಪೇ ಇಲ್ಲ, ನಾವು ರಿವರ್ಸಾಗಿ ಬೈದ್ಬಿಟ್ಟು, ಅವಾಗ ಭಗವಂತ ಇವನಿಗೂ ಪುಣ್ಯ ಇಲ್ಲ, ಅವನಿಗೂ ಪುಣ್ಯ ಇಲ್ಲ, ಇವನಿಗೂ ಪಾಪ ಇಲ್ಲ, ಅವನಿಗೂ ಪಾಪ ಇಲ್ಲ. ಹೆಂಗೆ ಅಂದರೆ ನಾನು ಬಂದು ಒಡೆದೆ, ನೀನು ಬಂದು ಒಡೆದೆ, ಇಬ್ಬರದು ಸಮ ಸಮ ಅಂತ ಹೇಳ್ತಾರಲ್ಲ ಹಾಗೆ. ಸೊ ಒಬ್ಬ ಒಡೆದ ಆದರೂ ದೇವ್ರಿಗೆ ಬಿಟ್ಬಿಟ್ಟು ಸುಮ್ಮನೆ ಇದ್ದಾನೆ ಒಬ್ಬ ವ್ಯಕ್ತಿ ಅಂದರೆ ಅವನ ಕೈ ಕಾಲು ಮುರ್ಕೊಂಡು ಬೀಳ್ತಾನೆ ನೆಕ್ಸ್ಟು, ಭಗವಂತನ ಇಚ್ಛೆ ಪ್ರಕಾರ ನಾನು ಹೇಳ್ತಾ ಇರೋದು, ಅದರ ಘೋರ ಶಿಕ್ಷೆಗಳು ಹೇಳ್ತಾ ಇರೋದು ಕಲಿಯುಗದಲ್ಲಿ. ಅದಕ್ಕೆ ಜೀವನದಲ್ಲಿ ಕಮೆಂಟ್ ಮಾಡಿದರೂ ಕೂಡ ಸುಮ್ಮನಿರ್ಬೇಕಂತೆ, ಸೈಲೆಂಟಾಗಿರ್ಬೇಕಂತೆ. ಅದು ಅವ್ರವ್ರಿಗೇ ಕಳಿಸ್ತಾ ಇರುತ್ತೆ. ಕರ್ಮ ರಿಟರ್ನ್ಸ್ ಅಂತ ಹೇಳ್ತೀವಿ, ಪಕ್ಕಾ ನಡೆಯುತ್ತೆ ವೀಕ್ಷಕರೇ. ನಾವು ಅನ್ಕೋತೀವಿ ಅಯ್ಯೋ ಅದು ಯಾವಾಗಲೋ ನಡೆಯುತ್ತೆ, ನಾವು ಸುಮ್ಮನಿರ್ಬೇಕಾ ಅಂತ. ಭಗವಂತ ಎಲ್ಲಿ ಕೊಡಬೇಕೋ ಅಲ್ಲಿ ಕೊಡ್ತಾನೆ, ಟೈಮ್ ನೋಡ್ಕೊಂಡು ಕೊಡ್ತಾನೆ. ಈಗ ಜೀವನದಲ್ಲಿ ಸೈಕಾಲಜಿನ ಭಗವಂತ ಭಗವದ್ಗೀತೆಯಲ್ಲಿ, ಮಹಾಭಾರತದಲ್ಲಿ ಕೊಟ್ಟಿದ್ದಾನೆ, ಹೆಂಗೆ ಹೆಂಗೆ ಬದುಕಬೇಕು ಅನ್ನೋದನ್ನು. ಬಟ್ ಯಾರೇನೇ ತಿಳ್ಕೊಳ್ಳಿ, ಯಾವ ಭಗವದ್ಗೀತೆ ಓದಲಿ, ಯಾವ ಮಹಾಭಾರತ ಓದಲಿ, ಯಾವ ಬುದ್ಧಿವಂತರೇ ಆಗಿರಲಿ, ಗ್ರಹಚಾರ ಕೆಟ್ಟರೆ ಆ ಬುದ್ಧಿವಂತಿಕೆ ವರ್ಕೇ ಮಾಡಲ್ಲ, ಯಾವ ಭಗವದ್ಗೀತೆನೂ ವರ್ಕ್ ಮಾಡಲ್ಲ. ಅವನ ಗ್ರಹಚಾರದ ಮೇಲೆ ನಿಂತಿರುತ್ತೆ. ಅವನೇನೇ ತಿಳ್ಕೊಂಡಿರಲಿ ಜೀವನದಲ್ಲಿ, ಜ್ಯೋತಿಷ ಅರ್ದು ಕುಡ್ದಿರಲಿ, ವೇದಗಳನ್ನ ಅರ್ದು ಕುಡ್ದಿರಲಿ, ಗ್ರಹಚಾರ ಕೆಡ್ತಾ ಪೆಟ್ಟು ತಿನ್ನಲೇಬೇಕು. ಏಯ್ ಅವ್ರು ಅಷ್ಟೊಂದು ಬುದ್ಧಿವಂತರು, ಅವೆಲ್ಲ ಲೆಕ್ಕ ಇಲ್ಲ. ಭಗವಂತ ಹೇಳೋದು ತಿಳ್ಕೊಂಡವನಿಗೆ ಸ್ವಲ್ಪ ಸೇಫ್ ಮಾಡ್ತಾನೆ, ಆದರೆ ಗ್ರಹಚಾರ ಕೆಟ್ಟಾಗ ಅದನ್ನು ಮರೆಸ್ತಾನೆ. ಅದು ಯಾವುದೇ ಶಕ್ತಿಯಾಗಿರಲಿ ಮರೆಸ್ತಾನೆ. ಸೊ ಪ್ರತಿಯೊಂದಕ್ಕೂ ಸೀಕ್ರೆಟ್ಸ್ ಇದೆ. ಇರಲಿ, ಈಗ ಸೂರ್ಯನ ಫಲವನ್ನು ನೋಡ್ತಾ ಹೋಗೋಣ ಹೇಗಿರುತ್ತೆ ಪ್ರತಿಯೊಂದು ಲಗ್ನಕ್ಕೂ ಕೂಡ. ಫಸ್ಟ್ ಒನ್ ಮೇಷ ಲಗ್ನದವ್ರಿಗೆ ಹೇಗಿರುತ್ತೆ ಈ ಒಂದು ತಿಂಗಳು. ಮೇಷ ಲಗ್ನದವ್ರಿಗೆ ಸ್ವಲ್ಪ ಅಹಂಕಾರ ಹೆಚ್ಚಾಗ್ತಕ್ಕಂಥದ್ದು ಈ ತಿಂಗಳಲ್ಲಿ ತೋರಿಸ್ತಾ ಇದೆ. ಡೌನ್ ಆಗಿ ಎಂಜಾಯ್ಮೆಂಟ್ ಜಾಸ್ತಿ ಆಗುತ್ತೆ, ಸೆಲ್ಫ್ ಎಂಜಾಯ್ಮೆಂಟ್ ಅಂತ ಕರಿತೀವಿ, ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಎಜುಕೇಷನಲ್ಲಿ ಫೋಕಸ್ ಕಳ್ಕೊಳ್ತಕ್ಕಂಥದ್ದು ಸ್ವಲ್ಪ ಈ ಒಂದು ತಿಂಗಳು, ಸ್ವಲ್ಪ ಸೆಲ್ಫ್ ಎಫರ್ಟ್ ಹಾಕಿದರೆ ವಿನ್ ಆಗ್ತಕ್ಕಂಥದ್ದು ತೋರಿಸುತ್ತೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ತುಂಬ ಕಿರಿಕಿರಿ ಆಗ್ತಕ್ಕಂಥದ್ದು, ಫೋಕಸ್ ಕಡಿಮೆ ಆಗ್ತಕ್ಕಂಥ ತೋರಿಸ್ತಾ ಇದೆ. ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಹಣ ರೊಟೇಷನ್ ಆಗಲ್ಲ, ಲಾಸ್ ಆಗ್ತಕ್ಕಂಥ ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಸಿಕ್ಕಾಪಟ್ಟೆ ಗಲಾಟೆಗಳು ತೋರಿಸ್ತಾ ಇದೆ, ಸೆಪ್ರೇಷನ್ ತೋರಿಸ್ತಾ ಇದೆ, ಸಮಾಧಾನವಾಗಿರಿ. ಆರೋಗ್ಯ ನ್ಯೂಟ್ರಲ್ ಆಗಿರ್ತಕ್ಕಂಥ ಸಿಚುವೇಶನ್ನು ಮೇಷ ಲಗ್ನದವ್ರಿಗೆ. ಹಾಗೆ ವೃಷಭ ಲಗ್ನದವ್ರಿಗೆ ಎಜುಕೇಷನಲ್ಲಿ ಓದಿದ್ದೆಲ್ಲ ಮರ್ತೋಗ್ತಕ್ಕಂಥ time, tension time, pressure time. ಜಾಬಲ್ಲಿರ್ತಕ್ಕಂಥವ್ರಿಗೆ ಕಿರಿಕಿರಿ ಹೆಚ್ಚಾಗುತ್ತೆ, ಆಲಸ್ಯ ಹೆಚ್ಚಾಗುತ್ತೆ, ಹಿಂಸೆ ಹೆಚ್ಚಾಗುತ್ತೆ. ಸೊ ಹಾಗೆ ವಿದೇಶಕ್ಕೆ ಹೋಗ್ತಕ್ಕಂಥವ್ರು ಒಳ್ಳೆ ಟೈಮ್ ವೃಷಭ ಲಗ್ನ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ವಿಪರೀತ ಲಾಸ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಗಲಾಟೆ ಮಾಡ್ಕೊಳ್ತಕ್ಕಂಥದ್ದು ತೋರಿಸ್ತಾ ಇದೆ, ಸೆಪ್ರೇಷನ್ ಆಗ್ತಕ್ಕಂಥದ್ದು ಕೂಡ ತೋರಿಸ್ತಾ ಇದೆ, ಸಮಾಧಾನ.
ಹಾಗೆ ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ. ವೃಷಭ ಲಗ್ನ ಸ್ವಲ್ಪ ತಲೆನೋವು ಹೆಚ್ಚಾಗ್ತಕ್ಕಂಥದ್ದು, ಅರ್ಧ ತಲೆನೋವು ಅಂತ ಹೇಳ್ತೀವಿ, ಸ್ವಲ್ಪ ಕಣ್ಣು ಹೆಚ್ಚಾಗ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ. ನೆಕ್ಸ್ಟ್ ಒನ್ ಮಿಥುನ ಲಗ್ನ. ಮಿಥುನ ಲಗ್ನದವ್ರಿಗೆ ಕಮ್ಯುನಿಕೇಷನ್, ಮಾತುಕತೆಯಿಂದ ಲಾಭ, ಸಂಭಾಷಣೆಯಲ್ಲಿ ಲಾಭ, ಕಮಿಷನ್ ಏಜೆಂಟ್ಗಳಿಗೆ ಲಾಭ, ಎಜುಕೇಷನ್ ಮೀಡಿಯಮ್ ಆಗಿದೆ, ಜಾಬ್ ಉತ್ತಮ ಮಾತುಕತೆಯಿಂದ ಒಳ್ಳೆ ಪ್ರಾಜೆಕ್ಟಲ್ಲಿ ಬರವಣಿಗೆಯಿಂದ ಹೆಸರು ಮಾಡ್ತಕ್ಕಂಥದ್ದು, ಲಾಭ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಒಳ್ಳೊಳ್ಳೆ ಲಾಭ ತೋರಿಸ್ತಾ ಇದೆ. ಅದರಲ್ಲೂ ಸೇಲ್ಸು, ಮಾರ್ಕೆಟಿಂಗು, ಕಮಿಷನ್ನು ವಿಪರೀತ ಲಾಭ ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ಉತ್ತಮ ಮಾತುಕತೆಯಿಂದ ಗೆಲ್ತಕ್ಕಂಥದ್ದು ತೋರಿಸ್ತಾ ಇದೆ. ಸಾಧಾರಣವಾಗಿದೆ, ಮದುವೆ ಜೀವನ ಚೆನ್ನಾಗಿದೆ. ಆರೋಗ್ಯನೂ ಕೂಡ ತುಂಬ ಚೆನ್ನಾಗಿರ್ತಕ್ಕಂಥದ್ದು ಮಿಥುನ ಲಗ್ನದವ್ರಿಗೆ. ನೆಕ್ಸ್ಟ್ ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವ್ರಿಗೆ ನೇಮ್ ಆ್ಯಂಡ್ ಫೇಮ್ ಬರ್ತಕ್ಕಂಥ ಸಮಯ, ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಉತ್ತಮವಾಗಿರ್ತಕ್ಕಂಥ ಟೈಮು, ಎಕ್ಸಲೆಂಟು ಎಕ್ಸ್ಪೆಕ್ಟೇಷನ್ ರಿಸಲ್ಟ್ ಬರ್ತಕ್ಕಂಥ ಟೈಮು, ಜಾಬಲ್ಲಿರ್ತಕ್ಕಂಥವ್ರಿಗೆ ಪ್ರಮೋಷನ್ ಆಗ್ತಕ್ಕಂಥ ಸಾಧ್ಯತೆ ಅಥವಾ ಅದರಲ್ಲಿ ನೇಮ್ ಆ್ಯಂಡ್ ಫೇಮು, ಒಂದು ಹೊಗಳಿಕೆಗಳು ಬರ್ತಕ್ಕಂಥ ಒಂದು ಟೈಮ್ ಆಗುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ರೊಟೇಷನ್ ತುಂಬ ಚೆನ್ನಾಗಾಗುತ್ತೆ. ಮದುವೆ ಜೀವನದಲ್ಲಿ ಸ್ವಲ್ಪ ಈಗೋ ಕ್ಲ್ಯಾಶು ತೋರಿಸ್ತಾ ಇದೆ, ಮೀಡಿಯಮ್ಮಾಗಿ ಸ್ವಲ್ಪ ಅದನ್ನು ಕಡಿಮೆ ಮಾಡ್ಕೊಳ್ಳಿ. ಸ್ವಲ್ಪ ಆರೋಗ್ಯನೂ ಕೂಡ ಕೆಡುತ್ತೆ. ಕರ್ಕಾಟಕ ಲಗ್ನ ತಲೆಭಾರ, ತಲೆನೋವು, ಕಣ್ಣುನೋವು ಸ್ವಲ್ಪ ಹೆಚ್ಚಾಗ್ತಕ್ಕಂಥದ್ದು, ಹೀಟ್ ಜಾಸ್ತಿ ಆಗ್ತಕ್ಕಂಥದ್ದು ಬಾಡಿನಲ್ಲಿ ತೋರಿಸ್ತಾ ಇದೆ. ನೆಕ್ಸ್ಟು ಸಿಂಹ ಲಗ್ನದವ್ರಿಗೆ. ಸಿಂಹ ಲಗ್ನದವ್ರಿಗೆ ಎಜುಕೇಷನ್ ಸಾಧಾರಣವಾಗಿದೆ, ಜಾಬಲ್ಲಿರ್ತಕ್ಕಂಥವ್ರಿಗೆ ಸಾಧಾರಣವಾಗಿದೆ, ಚೇಂಜ್ ಆಫ್ ಮೈಂಡ್ಸೆಟ್ ಹೆಚ್ಚಾಗಿ ಬರುತ್ತೆ, ಬಟ್ ಸಪೋರ್ಟ್ ಸಿಸ್ಟಮ್ ಹೆಚ್ಚಾಗಿ ಬರುತ್ತೆ ಒಂದು ತಿಂಗಳು. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸಾಧಾರಣ ಮಟ್ಟದ ಹಣ, ಹೆಚ್ಚು ಬರಲ್ಲ ಕಡಿಮೆನೂ ಬರಲ್ಲ, ಎಷ್ಟು ಬೇಕೋ ಅಷ್ಟು ಅಂತಾರಲ್ಲ, ಸೊ ಹಂಗೆ ಬರ್ತಕ್ಕಂಥ ಒಂದು ಟೈಮ್ ಆಗುತ್ತೆ. ಮದುವೆ ಜೀವನದಲ್ಲಿ ಹಿರಿಯರಿಂದ ಸ್ವಲ್ಪ ಹೆಲ್ಪ್ ಆಗ್ತಕ್ಕಂಥದ್ದು, ಒಳ್ಳೆಯದಕ್ಕೋ ಕೆಟ್ಟದಕ್ಕೋ ಸ್ವಲ್ಪ ಹಿರಿಯರ ಇನ್ವಾಲ್ವ್ಮೆಂಟು ಜಾಸ್ತಿ ತೋರಿಸ್ತಾ ಇದೆ. ಮದುವೆ ಜೀವನ ಸಾಧಾರಣವಾಗಿದೆ. ಹಾಗೆ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಸಿಂಹಲಗ್ನ ಎಕ್ಸಲೆಂಟ್ ಆರೋಗ್ಯ. ನೆಕ್ಸ್ಟ್ ಕನ್ಯಾ ಲಗ್ನ. ಕನ್ಯಾ ಲಗ್ನದವ್ರಿಗೆ ಅಷ್ಟಮದಲ್ಲಿ ಸೂರ್ಯ. ಅಷ್ಟಮದಲ್ಲಿ ಸೂರ್ಯ ಆರೋಗ್ಯ ಕೆಡಿಸ್ತಕ್ಕಂಥದ್ದು, ಡಿಪ್ರೆಷನ್ಗೆ ಹೋಗ್ತಕ್ಕಂಥದ್ದು, ಎಜುಕೇಷನ್ ಲಾಸ್ ಆಗ್ತಕ್ಕಂಥದ್ದು, ಓದಿದ್ದೆಲ್ಲ ಮರ್ತೋಗುತ್ತೆ, ಬಂಕ್ ಹೊಡಿತಕ್ಕಂಥ ಸಾಧ್ಯತೆ ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಅವಮಾನಗಳು, ಅಪವಾದಗಳು ಹೆಚ್ಚಾಗ್ತಕ್ಕಂಥದ್ದು, ಬ್ಯಾಡ್ ನೇಮ್ ಬರ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ವಿಪರೀತ ಲಾಸ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಮದುವೆ ಜೀವನದಲ್ಲಿ ವಿಪರೀತ ಗಲಾಟೆಗಳು, ಸಪ್ರೇಷನ್ಗಳಾಗ್ತಕ್ಕಂಥ ಸಾಧ್ಯತೆ ಗೋಚಾರ ಫಲದಿಂದ ತೋರಿಸ್ತಾ ಇದೆ. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಟ್ಕೊಳ್ಳಿ ಕನ್ಯಾ ಲಗ್ನದವರು.
ನೆಕ್ಸ್ಟು ತುಲಾ ಲಗ್ನ. ತುಲಾ ಲಗ್ನದವ್ರಿಗೆ ಎಜುಕೇಷನ್ ಉತ್ತಮವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಟೈಮು. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಅತ್ಯುತ್ತಮವಾಗಿರ್ತಕ್ಕಂಥ ಟೈಮು. ಸಿಕ್ಕಾಪಟ್ಟೆ ಲಾಭ ಆಗುತ್ತೆ ಈ ಒಂದು ತಿಂಗಳು. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಎಕ್ಸಲೆಂಟ್. ಜಗಳ ಇದ್ರೂ ಕಡಿಮೆ ಆಗುತ್ತೆ, ಒಂದಾಗೋರು ಒಂದಾಗ್ಬೋದು. ಹೊಸ ವಧು ವರರನ್ನ ಹುಡುಕ್ತಾ ಇದ್ದರೆ ಸೆಟ್ ಮಾಡ್ಕೊಳ್ಳಿಕ್ಕೆ ಎಕ್ಸಲೆಂಟ್ ಟೈಮ್ ಅಂತ ಹೇಳ್ಬೋದು. ಆರೋಗ್ಯ ನಾರ್ಮಲ್ ಆಗಿರುತ್ತೆ. ನೆಕ್ಸ್ಟು ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವ್ರಿಗೆ ಎಜುಕೇಷನ್ನು ಸ್ವಲ್ಪ ಕಾನ್ಸಂಟ್ರೇಷನ್ ಕಡಿಮೆ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ವ್ಯಸನಗಳಿಗೆ ತುತ್ತಾಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಸ್ವಲ್ಪ ವಿಷಯದಲ್ಲಿ ಎಚ್ಚರಿಕೆ ತೊಗೊಳ್ಳಿ. ಜಾಬಲ್ಲಿರ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಟೈಮು. ಜಾಬ್ ಇಲ್ಲದೆ ಇರೋರಿಗೆ ಜಾಬ್ ಸಿಗ್ತಕ್ಕಂಥ ಒಂದು ಟೈಮ್ ಆಗುತ್ತೆ. ಪ್ರಮೋಷನ್ ಆಗ್ತಕ್ಕಂಥ ಸಾಧ್ಯತೆಯೂ ಕೂಡ ಬಹುತೇಕ ಇದೆ, ಟ್ರೈ ಮಾಡ್ಬೋದು. ಬಿಸ್ನೆಸ್ ಮಾಡೋರಿಗೆ ಸಿಕ್ಕಾಪಟ್ಟೆ ಲಾಭ ಆಗ್ತಕ್ಕಂಥದ್ದು, ಒಳ್ಳೆ ಒಳ್ಳೆ ಹಣ ರೊಟೇಷನ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ವಿಪರೀತ ಗಲಾಟೆ, ಸಪ್ರೇಷನ್ಗೆ ಹೋಗ್ತಕ್ಕಂಥ ಸಾಧ್ಯತೆ ಈ ಒಂದು ತಿಂಗಳಲ್ಲಿದೆ. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಸಣ್ಣ ಪುಟ್ಟ ರೋಗಗಳು ಬಾಧಿಸ್ತಕ್ಕಂಥದ್ದು ತೋರಿಸ್ತಾ ಇದೆ. ನೆಕ್ಸ್ಟ್ ಧನುರ್ಲಗ್ನ. ಧನುರ್ಲಗ್ನದವ್ರಿಗೆ ಎಜುಕೇಷನ್ನು ಸಾಧಾರಣವಾಗಿದೆ. ಇಂಟೆಲಿಜೆನ್ಸ್ ಜಾಸ್ತಿ ಆಗುತ್ತೆ, ಬುದ್ಧಿವಂತಿಕೆ ಜಾಸ್ತಿ ಆಗುತ್ತೆ, ಬಟ್ ಸೋಂಬೇರಿತನ ಜಾಸ್ತಿ ಆಗುತ್ತೆ. ಸೋಂಬೇರಿತನ ಬಿಟ್ಟರೆ ಒಳ್ಳೆಯದಾಗ್ತಕ್ಕಂಥದ್ದು ಅದ್ಭುತವಾಗಿ ತೋರಿಸ್ತಾ ಇದೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಜಾಬ್ ಚೇಂಜ್ ಆಗ್ತಕ್ಕಂಥ ಸಮಯ, ಜಾಬಲ್ಲಿರೋರಿಗೆ ಪ್ರೆಷರ್ ಹೆಚ್ಚಾಗ್ತಕ್ಕಂಥ ಸಮಯ. ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಲಾಸು, ರೊಟೇಷನ್ ಆಗಲ್ಲ, ಒದ್ದಾಟ, ಎಕ್ಸ್ಪೆಕ್ಟೇಷನ್ ಮೈಂಡ್ಸೆಟ್ಟು ಪರ್ಫೆಕ್ಟಾಗಿರಬೇಕು, ನಮಗೆ ಪರ್ಫೆಕ್ಟಾಗಿ ದುಡ್ಡು ಬರಬೇಕು ಅನ್ನೋ ಮೈಂಡ್ಸೆಟ್ ಹೆಚ್ಚಾಗುತ್ತೆ ಈ ಒಂದು ತಿಂಗಳು. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಪ್ರೀತಿ ಅತಿ ಹೆಚ್ಚಾಗುತ್ತೆ, ಆದರೆ ಆ ಪ್ರೀತಿ ಅತಿ ಹೆಚ್ಚಾಗಿ ಜಗಳಕ್ಕೆ ಕಾರಣ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಬಟ್ ಜಗಳ ಬಿಟ್ಟರೆ ಆ ಪೊಸೆಸಿವ್ನೆಸ್ ಅಂತಾರಲ್ಲ, ಅದನ್ನು ಬಿಡಬೇಕು, ಅವಾಗ ಒಳ್ಳೆಯದಾಗ್ತಕ್ಕಂಥದ್ದು. ಆರೋಗ್ಯ is excellent. ಧನುರ್ಲಗ್ನ ಏನೇ ಸಮಸ್ಯೆ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಹಾಗೆ ಮಕರ ಲಗ್ನ. ಮಕರ ಲಗ್ನದವ್ರಿಗೆ ಎಜುಕೇಷನ್ ಉತ್ತಮವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಸಿಕ್ಕಾಪಟ್ಟೆ ಆಲಸ್ಯ, ಕಿರಿಕಿರಿ ಹೆಚ್ಚಾಗುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ನಾರ್ಮಲ್ ಹಣ, ಹೆಚ್ಚೆಚ್ಚು ಲಾಭ ಬರಲ್ಲ, ನಾರ್ಮಲ್ ಹಣ ಬರ್ತಕ್ಕಂಥ ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ಪ್ರೀತಿ ಕಡಿಮೆ ಆಗ್ತಕ್ಕಂಥದ್ದು, ತಾಯಿಗೋ ಅತ್ತೆಗೋಸ್ಕರನೋ ಜಗಳ ಆಡ್ತಕ್ಕಂಥ ಒಂದು ಟೈಮ್ ಆಗುತ್ತೆ. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ ಮಕರ ಲಗ್ನ. ಕಣ್ಣೋವು, ಮೈಗ್ರೇನ್ ಜಾಸ್ತಿ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ನೆಕ್ಸ್ಟು ಕುಂಭಲಗ್ನ. ಕುಂಭಲಗ್ನದವ್ರಿಗೆ ಎಜುಕೇಷನ್ ಕಾನ್ಸಂಟ್ರೇಷನ್ ಮಾಡಲ್ಲ, ಅಷ್ಟು ಪವರ್ ಇಲ್ಲದೆ ಇರತಕ್ಕಂಥದ್ದು ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಕಮ್ಯುನಿಕೇಷನ್ ಹೆಚ್ಚಾಗುತ್ತೆ, ಸ್ಟ್ರೆಸ್ ಹೆಚ್ಚಾಗುತ್ತೆ, ಮಾತುಕತೆಯಿಂದ ಲಾಭ, ಉತ್ತಮ ಸಂಪರ್ಕ ಹೆಚ್ಚಾಗುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸಾಧಾರಣ ಮಟ್ಟದ ಹಣಕಾಸು ಬರುತ್ತೆ, ಬಟ್ ಎಫರ್ಟ್ ಹಾಕಬೇಕು, ಸಿಕ್ಕಾಪಟ್ಟೆ ಹಾಕಬೇಕು. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಮದುವೆ ಸೆಟ್ ಆಗ್ತಕ್ಕಂಥದ್ದು, ಉತ್ತಮ ಮಾತುಕತೆಯಿಂದ ಸೆಟ್ ಆಗ್ತಕ್ಕಂಥದ್ದು, ಮಾತಾಡಬೇಕು ಆಗ್ತಕ್ಕಂಥದ್ದು ಸ್ವಲ್ಪ ಚೆನ್ನಾಗಿದೆ. ಎಂಗೇಜ್ಮೆಂಟ್ಗೆ ಫಿಕ್ಸ್ ಮಾಡ್ಕೊಳ್ತಕ್ಕಂಥ ಒಂದು ಟೈಮ್ನ ತೋರಿಸ್ತಾ ಇದೆ.
ಆರೋಗ್ಯ ನಾರ್ಮಲ್ ಆಗಿರುತ್ತೆ. ಲಾಸ್ಟ್ ಒನ್ ಮೀನ ಲಗ್ನ. ಮೀನ ಲಗ್ನದವ್ರಿಗೆ ಎಜುಕೇಷನ್ ಸಾಧಾರಣವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಎಕ್ಸಲೆಂಟಾಗಿದೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಒಳ್ಳೊಳ್ಳೆ ಹಣ ಬರ್ತಕ್ಕಂಥ ಒಂದು ತಿಂಗಳಾಗುತ್ತೆ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಸಣ್ಣ ಪುಟ್ಟ ಗಲಾಟೆ ಇದ್ದರೂ ಕೂಡ ಅದು ಸರಿ ಹೋಗ್ತಕ್ಕಂಥದ್ದು. ಮತ್ತು ಉತ್ತಮ ವಧುವರನ್ನು ಹುಡುಕ್ತಾ ಇದ್ದರೆ ಸೆಟ್ ಆಗ್ತಕ್ಕಂಥದ್ದು ಬರುತ್ತೆ. ಆದರೆ ಸಣ್ಣ ಪುಟ್ಟ ಎಲ್ಲೋ ಒಂದು ಕಡೆ ಎಳಿತಕ್ಕಂಥದ್ದು ಮನಸ್ಸು, ಇವ್ರು ಬೇಕು ಅವ್ರು ಬೇಡ ಅಂತ ಸ್ವಲ್ಪ ಎಳೆದಾಡುತ್ತೆ. ಬಟ್ ಲಾಸ್ಟಲ್ಲಿ ಸೆಟ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಆರೋಗ್ಯ ನಾರ್ಮಲಾಗಿರುತ್ತೆ. ಇಷ್ಟು ಮೀನ ಲಗ್ನ, ಇಷ್ಟು ಸೂರ್ಯನ ಮೇಷರಾಶಿಯ ಫಲಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.